Welcome back to my YouTube channel. ನಾನಿವತ್ತು ನನ್ನ ಬೆಸ್ಟಿದು ಅಕ್ಕ ಪಾಪುದು ನಾಮಕರಣ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿರುತ್ತೆ ನೋಡೋಣ. ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಆಲ್ರೆಡಿ ನಾವು ಮುಂಚೆ ಅಲ್ಲೇ ಅಪ್ಪುಚಿ ಅಂತ ಕರೆದಿದ್ದೀವಿ. ಇವಾಗ ಅವನಿಗೆ ನಾಮಕರಣ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ನಮ್ಮ ಫ್ರೆಂಡ್ ಕಾವ್ಯ ಬಂದಿದ್ಲು, ಅವ್ರ ಕಾವ್ಯ ಅವ್ರ ತಂಗಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ರೋಹಿಣಿ ಬರ್ತಾಳೆ, ಅಲ್ಲಿಂದ ಅವ್ರ ಮನೆಗೆ ಹೋಗಬೇಕು. ಆಲ್ರೆಡಿ ಲೇಟ್ ಆತಂತ ವೇಟ್ ಮಾಡ್ತಿರ್ತಾರೆ. ಗಾಯ್ಸ್, ನಮ್ಮ ರೋಹಿಣಿ ಜಾಯಿನ್ ಆಗಿದ್ದಾಳೆ, ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಇವ್ರನ್ನ ಕರ್ಕೊಂಡು ಅವ್ರ ಮನೆ ಕಡೆ ಹೊರಟೆ. ಪಾಪ ನಮ್ಗೆ ಕಾದ್ಕೊಂತ ಆಲ್ರೆಡಿ ತುಂಬ ಲೇಟ್ ಆಗಿಬಿಟ್ಟಿತ್ತು. ಅದಕ್ಕೆ ಅಪ್ಪುಚ್ಚಿ ಅವರೆಲ್ಲ ಆಲ್ರೆಡಿ ಗಾಡೀಲಿ ಹೋಗಿದ್ರು. ಈಗ ಅವ್ರನ್ನ ತೋರಿಸ್ತೀನಿ ಬನ್ನಿ. ಇದು ನೋಡಿ ಅಪ್ಪುಚ್ಚಿದು ನಾಮಕರಣದ್ದು ಸಮಾರಂಭ ಮಾಡಿಸಿದ್ರು.
ಪಾಪ ಎಲ್ರಿಗೂ ವೇಟ್ ಮಾಡಿ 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 ಪಾಪ ಇವಾಗೆಲ್ಲ ಪಾಪ ಅಪ್ಪು ತೋರ್ಸೋಣ ಅಂದೆ, ಅವ್ನು ನಾಳೆ ಹೋಗಿದ್ದೆ ಬಸ್ಸಲ್ಲಿ, ತೋರಿಸ್ತೀನಿ. ಈ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಗಾಯ್ಸ್.
ಅಷ್ಟೊತ್ತಿಗೆ ಆಲ್ರೆಡಿ ಜ್ಯೋತಿ ಬಂದಿದ್ಲು, ಅವಳ ಜೊತೆಗೆ ಒಂದು ಸ್ವಲ್ಪ ಬೂಮ್ರಿಂಗ್ ಮಾಡ್ಕೊಂಡು ಇಲ್ಲಿ ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬಂದರು. ನೋಡಿ ಹೇಳ್ದೆ ಅಲ್ವಾ ಆಲ್ರೆಡಿ ಗಾಡೀಲಿ ಬಂದು ಕೂತಿದ್ದಾನೆ ಅಂತ. ಆಲ್ರೆಡಿ ಬಂದು ಅಪ್ಪುಚ್ಚಿ ಅವರು ಕೂತ್ಬಿಟ್ಟಿದ್ರು. ಎಲ್ಲರೂ ನೋಡ್ಕೊಳ್ತಾ ಯಾರು ಯಾರು ಹೊಸ ಹೊಸ ಮುಖಗಳೆಲ್ಲ ಕಾಣ್ತಾ ಇದ್ದಾವಲ್ಲ ಅಂತ ನೋಡ್ತಾ ಇದ್ದ ಪಾಪ ಝೂಮ್ ಹಾಕ್ಕೊಂಡು. ಇಲ್ಲಿ ಲತಕ್ಕ ಅವ್ರ ಚಿಕ್ಕಿ ಅವನಿಗೆ ಮುದ್ದಾಡ್ತಾ ಇದ್ರು. ಇಲ್ಲಿ ಅಷ್ಟೊತ್ತಿಗೆ ಆಲ್ರೆಡಿ ತರಲೆ ಮಾಡ್ಕೊಂಡು ಮಾತಾಡ್ಕೊಂಡು ಬರೋ ಅಷ್ಟೊತ್ತಿಗೆ ಆಲ್ರೆಡಿ ಊರು ಬಂದುಬಿಟ್ಟಿತ್ತು. ಊರು ಬಂದಾದ್ಮೇಲೆ ಎಲ್ಲ ಮಾತಾಡ್ಕೊಂಡು ಪಾಪ ಇವಳು ಬರ್ತಾ ಇದ್ರಂತ ಪಾಪ ಅವ್ರು ಇವ್ರಿಗೆ ಅಡ್ರೆಸ್ ಎಲ್ಲ ಹೇಳ್ತಾ ಇದ್ಲು. ಒಬ್ಬೊಬ್ಬರೇ ಇಳ್ಕೊಂಡ್ರು. ಅಲ್ಲಿಂದ ಎಷ್ಟು 2 ಅವರ್ಸ್ ಜರ್ನಿ ಆಯ್ತು ಅಂತಂದ್ರೂ ಹೆಂಗೆ ಹೋಯ್ತಂತಲೇ ಗೊತ್ತಾಗಲಿಲ್ಲ. ಯಾಕಂದರೆ ಎಲ್ಲರೂ ಇದ್ರಲ್ವ, ಫ್ಯಾಮಿಲಿ ಜೊತೆ ಬಂದಾಗ ಟೈಮ್ ಹೆಂಗೆ ಹೋಗುತ್ತಂತಲೇ ಗೊತ್ತಾಗೋದಿಲ್ಲ. ಮಕ್ಕಳು ಎಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು, ನಾ ಅಪ್ಪುಚ್ಚಿ ನೋಡ್ಕೊಂಡು ಮಾತಾಡಿಸ್ಕೊಂಡು, ಅವನು ಫುಲ್ಲು ಡ್ರೈವರ್ನೇ ನೋಡ್ಕೊಂಡು ಕೂತಿದ್ದ, ಫುಲ್ಲು ಡ್ರೈವರ್ ನೋಡ್ಕೊಂಡೇ ಬಂದ. ಆಮೇಲೆ ಪಾಪ ಅರ್ಧ ದಾರಿಗೆ ಮಲ್ಕೊಂಡ. ಊರಿಗೆ ಬರೋದ್ರೊಳಗೆ ಅರ್ಧ ನಿದ್ದೆನೂ ಮಾಡಿದ್ದ ಪಾಪ, ಫುಲ್ ಟಯರ್ಡ್ ಆಗಿಬಿಡ್ತಿದ್ದ ಅಷ್ಟೊತ್ತಿಗೆ. ಅದಕ್ಕೆ ಅವನು ನಿದ್ದೆ ಮಾಡ್ದ. ಎಲ್ಲರೂ ಬರೋಷ್ಟೊತ್ತಿಗೆ ಎಲ್ರೂ ಕರ್ಕೊಂಡು ಮತ್ತಿನ್ನೇನು ಹೋಗೋಣ ಅಂದ್ಕೊಂಡ್ವಿ. ಅಷ್ಟೊತ್ತಿಗೆ ಇನ್ನೂ ಬರೋರಿದ್ದರು ಆ ಸೈಡೆಲ್ಲ ವೇಟ್. ಪಾಪ ಅವಳು ಇನ್ನೊಬ್ರಿಗೆ ಹೇಳಿದ್ರು, ಅವರು ಬಂದ್ರು, ಅವ್ರು ಕರ್ಕೊಂಡು ಜೊತೆಗೆ ಹೋದ್ವಿ. ಇಲ್ಲಿ ನೋಡಿ ಅಪ್ಪುಚ್ಚಿ ಇಳ್ಕೊಂಡ ಕೆಳಗಡೆ. ನಮ್ಮ ಚಿಕ್ಕಮ್ಮ ಇಳ್ಕೊಂಡ್ರು.
ಈಗ ಬಂದ್ವಿ. ಇಲ್ಲಿ ದೇವಸ್ಥಾನದಲ್ಲಿ ಫಸ್ಟು ಎಂಟ್ರೆನ್ಸ್ ಒಂದು ಮೈಲಿಂಗೇಶ್ವರ ದೇವಸ್ಥಾನ ಬರುತ್ತೆ, ಅಲ್ಲಿ ಕೈ ಮುಗ್ಬಿಟ್ಟು ಹೋಗ್ಬೇಕು. ಇಲ್ಲ ಫ್ರೆಂಡ್ ರೋಹಿಣಿ ವೇಟ್ ಮಾಡ್ತಾವಳೆ. ಹಾಂ, ಗಂಟೆ ಹೊಡಿಯಪ್ಪ, ಗಂಟೆ ಹೊಡಿ. ಇಲ್ಲ ನೋಡಿ ಇಲ್ಲಿ ಅಪ್ಪು ನೋಡಿಲ್ಲಿ ಜೋರ ಹೊಡಕ.
ಹಾಯ್ ಅಪ್ಪು ಮಾಡು. ಹೇಯ್ ಹೇಯ್ ಅಪ್ಪು ಇಲ್ಲೋಡು.
ಇಲ್ಲಡ.
ಎಲ್ಲ ಬರ್ತಾ Kousu ಭಕ್ತಿ ನೋಡ್ರಿ, ತುಂಬ ಭಕ್ತಿಯಿಂದ ಮಾಡ್ತಿದ್ದಾಳೆ.
ಅದು ಸೆಕೆ ಕುಚ್ಚುತ್ತತೆ. ಒಂದು ಬ್ಯಾಗ್ ಇಲ್ಲಿ ಅಪ್ಪುಚಿಯವರು ದೇವಸ್ಥಾನಕ್ಕೆ ಎಲ್ಲ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಮನೆ ದೇವರು, ಅವ್ರ ಮನೆ ದೇವರು ಮರಿಲಿಂಗೇಶ್ವರನೇ. ಬರ್ತಿದ್ದಂಗೆ ಮನೆ ದೇವ್ರಿಗೆ ಎಂಟ್ರಿ ಕೊಟ್ಟು ಕೈ ಮುಗಿದ್ಬಿಟ್ಟು ಆಶೀರ್ವಾದ ತೊಗೊಂಡು ಅಜ್ಜಿ ಜೊತೆ ಆಟಾಡ್ಕೊಂಡು ಕೂತ್ಕೊಂಡ. ಅಷ್ಟರೊಳಗೆ ನಾನು ಎಲ್ಲರೂ ಮಾತಾಡ್ಸ್ಕೊಂಡು
ಗಾಯ್ಸ್, ಇವ್ರು ನಮ್ಮ ವೇದಕ್ಕ ಇವಾಗ ಬಂದರು, ನೋಡಿ ಖುಷಿ ಆಯಿತು. ಖುಷಿ ಆಯ್ತು. ನೈಟು ಜರ್ನಿ ಮಾಡ್ಕೊಂಡ್ ಬಂದ್ವಿ, ಸಾಕಾಯ್ತು. ಇವಾಗ ಊರಿಗೆ ಬಂದಿದ್ದೀವಿ.
ಇವಾಗ ಇಲ್ಲಿ ಫಂಕ್ಷನಿಗೆ ಬಂದಿದ್ದೀವಿ.
ಏ, ಈ ಕಡೆ ಕಾಣಲ್ಲ.
ಕಾಣ್ತಿಲ್ಲ.
ಅಚ್ಚು, ಇವಾಗ ಬಂದಿದ್ವಿ, ಏನು ಅನಿಸುತ್ತೆ?
ಸುಸ್ತು ಅನ್ಸ್ತದೆ, ಜರ್ನಿ ಜಾಸ್ತಿ ಆಗಿದೆ.
ನಿನ್ನೆ ಇಬ್ರು ನೈಟ್ ಬಂದ್ವಿ, ಫುಲ್ ಜರ್ನಿ ಮಾಡಿ ಸಾಕಾಯ್ತು. ಇವಾಗ ಬಂದಿದ್ವಿ, ಇವಾಗ ದೇವಸ್ಥಾನ ಹತ್ರ ಇವಾಗ ನಿಂತ್ಕೊಂಡಿದೀವಿ. ಇನ್ನೇನು ಹೋಗ್ಬೇಕು, ಅದಕ್ಕೆ ಎಲ್ಲರೂ ಬರಲಿ ಅಂತ ವೇಟ್ ಮಾಡ್ತಾ ಇದೀವಿ ಅಲ್ವಾ ಅಚ್ಚು?
ಹೌದು.
ನೋಡಿ ಗೈಸ್, ಅವಳಂತೂ ಫುಲ್ ಬ್ಯುಸಿ ಅವಳೆ, ಕೂತಿದ್ದಾರೆ. ಇನ್ನೂ ತುಂಬ ಜನ ಇದ್ದಾರೆ ಗೈಸ್ ಬರೋರು, ನೋಡೋಣ.
ಎಲ್ಲರೂ ಬಂದರು. 2 ಅವರ್ಸ್ ಎಲ್ಲ ಜರ್ನಿ ಮಾಡಿಕೊಂಡು, ತುಂಬ ಬಿಸಿಲಿತ್ತಲ್ವ, ತುಂಬ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಬಂದ್ಬಿಟ್ಟು ದೇವ್ರು ಬಂದ ತಕ್ಷಣ ದೇವ್ರ ಸಮಾಧಾನ ಆಯಿತು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು ಕೂತ್ಕೊಂಡು ಎಲ್ಲರೂ ಬರೋರಿದ್ದರು, ಅವ್ರಿಗೋಸ್ಕರ ಕಾಯ್ತಾ ಇದ್ವಿ. ನಮ್ಮದ್ರಲ್ಲಿ ಒಬ್ರು ತರಲೆ ಇದ್ದೇ ಇರ್ತಾರೆ, ಎಲ್ಲರಲ್ಲೂ ಇರ್ತಾರೆ. ಆ ಥರ ಇವಳು ನಮ್ಮ ಫ್ರೆಂಡ್ ಬೆಸ್ಟಿ ಜ್ಯೋತಿ, ಇವಳು ಅಷ್ಟೇ ಮಾತಾಡ್ತಾರ, ಇಬ್ಬರು ನೋಡ್ಬಿಟ್ಟು ಕಾಮಿಡಿ ಮಾಡ್ತಾಯಿದ್ಲು. ಸರಿ ಮಾಡಿ ಅದೆಷ್ಟು ಕಾಮಿಡಿ ಮಾಡ್ತೀಯ ಅಂಥೇಳಿ ನಾವು ಅವಳ ಮಾತಿಗೆ ನಕ್ಕು ನಕ್ಕು ಸಾಕಾಗಿ ಹೋಗ್ಬಿಡ್ತು ಫುಲ್ಲು. ಗಾಡೀಲಿ ಬರ್ಬೇಕಾದ್ರೆ ಅಷ್ಟೇ ಕಾಮಿಡಿ ಮಾಡ್ಕೊಂಡು ಬಂದ್ಲು. ಆಮೇಲೆ ಇಳಿದ್ಮೇಲೆ ಅಲ್ಲೆಲ್ಲ ಅಂಗಡಿ ನೋಡ್ತಾ ಇದ್ಲು. ಅಷ್ಟರೊಳಗೆ ಎಲ್ಲರೂ ಬಾಯಾರಿಕೆ ಆಗಿದೆ ಅಂತ ಹೇಳ್ಬಿಟ್ಟು ಕೂತಿದ್ರು. ಅಷ್ಟರೊಳಗೆ ನಮ್ಮ ಭಾವ ಎಲ್ಲರೂ ಬಿಸಿಲಲ್ಲಿ ನೆನ್ಕೊಂಡು ಎಲ್ಲರೂ ಸಾಕಾಗಿ ಬಂದಿದ್ರಲ್ವ, ನೀರು ತೊಗೊಂಡು ಬಂದು ಕೊಟ್ಟರು ಪಾಪ. ನೀರು ಕುಡಿದ್ಬಿಟ್ಟು ಎಲ್ಲರೂ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ.
ಇವಳು ನನ್ನ ಲವ್, ನಮ್ಮ ಮಾಳ. ಏನೇ
ಏನ್ ಮಾತಾಡ, ನನ್ನ ಸೊಸೆ, ನಮ್ಮ ಮುದ್ದಿನ ಸೊಸೆ. ಏನು ಮಾತಾಡೋದು ಗೊತ್ತಿಲ್ಲ.
ನಾನಾದ್ರೆ ಎಷ್ಟು ಇಷ್ಟ ನಿನಗೆ?
ನೀನಂದ್ರೆ ಭಾರಿ ಇಷ್ಟ ನನಗೆ, ಭಾಳ ಭಾಳ ಇಷ್ಟ. ಇವಳು ಊರಿಂದ ಊರಿಗೆ ಮನೆಗೆ ಬಂದ್ರೆ ನಮ್ಮ ಮನೆಗೆ ಬರಲ್ಲ, ಅದೇ ಬೇಜಾರು.
ಸರಿ ಗೈಸ್, ಸರಿ ಬಾ ಹೋಗೋಣ, ಕಾಯ್ತಾರಿಲ್ಲ.
ಅದೇ ಬರ್ರಿ. ಹಾಂ ಸರಿ, ಬಾಯ್.
ಬಾಯ್.
ಗಾಯ್ಸ್, ದೇವಸ್ಥಾನದ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲೆಲ್ಲರೂ ಕರ್ಕೊಂಡು ಅದಾದಮೇಲೆ ಮನೆ ಹತ್ರ ಬಂದ್ವಿ. ಮನೆ ಹತ್ರ ಬಂದಾದಮೇಲೆ ತೊಟ್ಲು ಪೂಜೆ ಮಾಡ್ಕೊಂಡಾದಮೇಲೆ ಒಳಗಡೆ ಕರ್ಕೊಳ್ಳೋದಲ್ವ, ಸೋದ್ರ ಮಾವ ಮಾರುತಿ ಅಣ್ಣ ಅವಣ್ಣ ತೊಟ್ಲು ಹೊತ್ಕೊಂಡು ನಿಂತಿದ್ರು. ಆವಾಗ ಅಪ್ಪಾಜಿ ಸುಮ್ಮನೆ ಇರ್ತಿರ್ಲಿಲ್ಲ, ಎಲ್ಲರೂ ಹೊಸ ಮಗುಗಳೆಲ್ಲ ನೋಡಿಕೊಂಡು ಆ ತೊಟ್ಲು ಕಿತ್ಕೊಳಕ್ಕೆ ನೋಡ್ತಾ ಇದ್ದ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಅವ್ರ ಅಜ್ಜಿ ಅವ್ರ ಅತ್ತೆ ಅವರೆಲ್ಲ, ನಿಂದೆಪ್ಪ ತೊಟ್ಲು ಸರಿ ಆಯಿತು ಅಂತ ಹೇಳಿ ಹೇಳ್ತಾಯಿದ್ರು. ನಾವು ಅದೆಲ್ಲ ಕಾಮಿಡಿ ಮಾಡ್ಕೊಂಡು ಅವ್ನು ಸ್ವಲ್ಪ ವೀಡಿಯೋ ಎಲ್ಲ ಮಾಡ್ಕೊತಾ ಇರೋದು, ವೀಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ತೊಗೊಳ್ಳೋದು, ಆಮೇಲೆ ಪೂಜೆ ಎಲ್ಲ ಮಾಡಿಕೊಂಡ್ರು. ಅದು ಪೂಜೆ ಆದಮೇಲೆ ಇನ್ನೇನು ಬಾಗಿಲಿಗೆಲ್ಲ ಬಾಳೆಹಣ್ಣೆಲ್ಲ ಮುರಿದ್ಬಿಟ್ಟು ಪೂಜೆ ಮಾಡ್ಕೊಂಡು ಅವನಿಗೆ ಏನು ತಿಲಕ ಇಡ್ಬೇಕಂತ ಕೇಳ್ತಿದ್ರು.
ಇಲ್ಲಿ ನೋಡ್ಕೊಂಡು ಇಂಟ್ರೆಸ್ಟ್ ಆಗಿ.
ಅಯ್ಯೋ, ಒಳಕ್ ಬರೋ ತಡಿಯ ನಮ್ಮವ್ವ ಬಿಸ್ಲಾಗೆ. ಅಪ್ಪಾಜಿ ಒಳಕ್ ಬರ್ತಾನೀಗ.
ಇಲ್ಲಿ ಅಪ್ಪು ಎಲ್ಲ ಶಾಸ್ತ್ರ ಮಾಡೋದೆಲ್ಲ ನೋಡ್ಕೊತ ಈ ಕಡೆ ವೀಡಿಯೋ ಮಾಡೋದು, ಏನು ನಾನು ವೀಡಿಯೋ ಮಾಡ್ತಾರಲ್ಲ ಅಂತ ಹೇಳಿ ನೋಡ್ತಾ ಇದ್ದ.
ಏನ್ ಚೆನ್ನಾಗದೀಯ.
ಇಲ್ಲಿ ಶಾಸ್ತ್ರ ಎಲ್ಲ ಮಾಡ್ಕೊಂಡ್ಬಿಟ್ಟು ಮನೆ ಒಳಗೆ ತುಂಬಿಸ್ಕೊಂಡ್ರು. ಮನೆಗೆ ಒಳಗೆ ತುಂಬಿಸ್ಕೊಂಡಾದ್ಮೇಲೆ ಅವ್ನಿಗೆ ಕಾಲು ಹೆಜ್ಜೆ ಗುರುತು ಇರುತ್ತಲ್ವ, ಅದು ಹೆಜ್ಜೆ ಗುರುತು ಅಲ್ಲಿ ಹಾಕಿ ಅಲ್ಲಿ ಇಡಿಸ್ಬಿಟ್ಟು ಆಮೇಲೆ ಅವರು ಮನೆ ಒಳಗೆ ಪಾಪ ಅವ್ರು ಎಷ್ಟು ದಿನ ವೇಟ್ ಮಾಡ್ತಾಯಿದ್ರು ಮನೆ ಮೊಮ್ಮಗ ಬರ್ತಾನೆ ಅಂತ. ಅಜ್ಜಿ, ಅವ್ರ ತಾತ, ಅವ್ರ ಅತ್ತೆ ಅವರೆಲ್ಲನೂ, ಅವ್ರ ಅಕ್ಕ ಮಕ್ಕಳು ಪಾಪ ಎಲ್ಲರೂ ವೇಟ್ ಮಾಡ್ತಾಯಿದ್ರು. ಅವ್ರನ್ನೆಲ್ಲ ನೋಡ್ಕೊತ ಇವನು ಆ ಸೈಡ್ ಈ ಸೈಡು ಫುಲ್ ನೋಡ್ತಾನೇ ಇದ್ದಾನೆ. ಅದಾದಮೇಲೆ ಅವ್ರ ಅಪ್ಪಾಜಿ ಅವ್ರ ಅಮ್ಮನೂ ಅಪ್ಪುಚಿನ ಅಲ್ಲಿ ನಿಧಾನಕ್ಕೆ ಕರ್ಕೊಂಡು ಬಂದರು. ಕರ್ಕೊಂಡು ಬಂದಾದಮೇಲೆ ಮನೆ ಒಳಗೆ ತುಂಬಿಸ್ಕೊಂಡು ಅದಾದಮೇಲೆ ಅವ್ರ ಮನೆ ದೇವ್ರಿಗೆ ಹೋಗ್ಬಿಟ್ಟು ಕೈ ಮುಗಿಸ್ಕೊಂಡು ಕರ್ಕೊಂಡು ಹೋದರು ಅವ್ರ ಅಪ್ಪಾಜಿ. ಅವನು ಒಳಗಡೆ ಯಾವ್ದು ಹೊಸ ಮನೆಯಲ್ಲ ಅಂದ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದ. ಹೋಗ್ಬಿಟ್ಟು ಅದು ಮನೆ ದೇವರಿಗೆಲ್ಲ ಕೈ ಮುಗಿದ್ರು. ಕೈ ಮುಗ್ದಾದ್ಮೇಲೆ ಈ ಕಡೆ ಕರ್ಕೊಂಡು ಬಂದು ಆ ಸೈಡೆಲ್ಲ ಶಾಸ್ತ್ರ ಮಾಡಿ ಒಳಗಡೆ ತುಂಬಿಸ್ಕೊತಾ ಇದ್ರಲ್ಲ, ಅದಕ್ಕೆ ಎಲ್ಲರೂ ಸುಸ್ತಾಗಿ ಬಂದು ಬಂದು ಈ ಪಕ್ಕ ಪಕ್ಕದ ಮನೇಲಿ ಎಲ್ಲರೂ ಕೂತಿದ್ರು. ಸುಮಕ್ಕ ಅವರೆಲ್ಲ ಬಂದಿದ್ದರು, ನಮ್ಮ ಅತ್ತೆ ಅವರೆಲ್ಲ, ವೇದಕ್ಕ ಅವರೆಲ್ಲ ಬಂದು ಇಲ್ಲಿ ಮಾತಾಡ್ ಕೂತಿದ್ರು. ಇಲ್ಲಿ ಇವ್ರು ಫ್ಯಾನ್ ಹಾಕೊಂಡು ಇಲ್ಲಿ ಇವರು ಈ ಸೈಡು ಸ್ವಲ್ಪ ಕೂತಿದ್ರು. ಎಲ್ಲ ಕಡೆನೂ ಕೂತ್ಕೊಂಡ್ಬಿಟ್ಟಿದ್ರು ಎಲ್ಲ ಶಾಸ್ತ್ರ ಮುಗಿಯೋವರೆಗೂ.
ಅಪ್ಪು, ನಿನ್ಗೆ ಹೆಸರು ಬಂದಾರ ನೋಡಿಲ್ಲ.
ಎಲ್ಲರೂ ಎಷ್ಟು ಜನ ಬಂದರು?
ಹಂಗೆ ಹಂಗೆ ನೋಡು, ಅಳ್ತಾನೆ.
ತಾರವೆಲ್ಲ ಹತ್ರ ಮುಚ್ಚುರಿಯಲ್ಲ ಅವನ ಬಾಮೆ ಗುಮ್ಮಿ.
ರೋಹಿಣಿ
ಇದು ನಿನ್ನ ಮನೆ, ನಿಂದು, ನಿಮ್ಮದಲ್ಲ, ನಿಮ್ದು.
ನಿಮ್ದಪ್ಪ. ಅಯ್ಯೋ, ಮಕ್ಕಳಿಗೆ ಮಾಡ್ಕೊಂಡು ತಂದು ಅಪ್ಪುಚಿ ದುಮ್ಕಿಸ್ತಾನೆ ಏನು. ಏಯ್ ಚಕ್ರಗುಂಡು, ಚಕ್ರಗುಂಡು, ಅಪ್ಪುಚಿ ಇಲ್ಲಡು ಚಕ್ರಗುಂಡು.
ಫೋಟೋ ಶೂಟಿಂದ ಬಂದಿರೋದು.
ನೀನು ನೀನು ಪಾಪ ನೀನೇ ಹತ್ತಿದ.
ನೋಡಿ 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 ನಮ್ಮೆಲ್ಲ ಕಣ್ಣೆಲ್ಲ ಬೆಳಗ್ಗೆ.
ಓ ಕೊಡೋದು. ಹಾಂ, ಇನ್ನೊಂದು ಇನ್ನೊಂದು ಇನ್ನೊಂದು.
ಒಳಗಡೆ ಬಂದಾದಮೇಲೆ ನಾವಿಬ್ಬರೂ ಸ್ವಲ್ಪ ಹೊತ್ತು ಎತ್ಕೊಂಡು ಅವನ್ನ ಆಟಾಡ್ಸಿದ್ವಿ. ಎತ್ಕೊಂಡು ಆಟಾಡ್ಸಾದ್ಮೇಲೆ ಈ ಕಡೆ ಬಂದು
ನೀರು ಪಾರು ಎಲ್ಲ ಕುಡಿತಲ್ಲ, ಕೇಳ್ತಾಳ.
ಚಕ್ರು, ಅಪ್ಪು ಅಪ್ಪು
ಅಮ್ಮ ದೊಡ್ಡಳಾಗಿದ್ರೆ ಕರ್ಕೊಂಡ್ಬರ್ಬೋದು ಜೊತೆಗೆ. ನಿಮ್ಮ ಅಮ್ಮ ಜೊತೆಗೆ ಆರಾಮ್ ಬಂದ್ಬಿಡೋಳು.
ಅಪ್ಪಿ ಕೊಡಿಲಿ.
ಅಮ್ಮ ಜೊತೆಗೆ ಯಾವಾಗ ಆರಾಮ್ ಬಂದ್ಬಿಡೋಳು.
ಯಾರು ನೋಡ್ತಾ ಇದೀಯ? ಇಲ್ಲಿ ನೋಡು, ಇಲ್ಲಿ.
ನಮ್ಮನೆ ನಮ್ಮನೆ ಇದು ನೋಡ್ತಾನೆ.
ಯಾಕೋ ನೆಂಟ್ರ ಮನೆ ಸೀಟ್ ಕಾಣಂಗಿಲ್ಲಲ್ಲ ಅಂತ ನೋಡ್ತಾನೆ. ಇದು ಬೇರೆ ಥರ ಸೀಟ್ ಅದಾವ ಅಂತೇಳಿ.
ಅಲ್ಲ, ಆಂಟಿ ಜೊತೆ.
ಅಲ್ಲಿ ನೋಡು ಇಲ್ಲಿ. ಲಿಪ್ಸ್ಟಿಕ್ ಹಚ್ಬಿಟ್ಟೆ ನೀನು ಹುಡುಗಿಗೆ.
ಹೌದಾ? ಲೇಪಾಳಿ.
ಇಲ್ಲಿ ತೊಟ್ಲಿಗೆಲ್ಲ ರೆಡಿ ಮಾಡ್ತಾಯಿದ್ರು. ಶಾಸ್ತ್ರಕ್ಕೆ ಹೆಸರಿಟ್ಟು ಶಾಸ್ತ್ರ ಮಾಡ್ಕೊಡೋದಕ್ಕೆ ಇಲ್ಲೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಫ್ರೆಂಡ್ಸ್, ರಮ್ಯ ಅವ್ರ ತಮ್ಮ ನಳಿನ, ಮಂಜು, ಸುದೀಪ್ ಪಾರ್ಟಿ, ಆಮೇಲೆ ಆನಂದ ಇವರು ಬಂದಿದ್ದರು. ಇವ್ರನ್ನೆಲ್ಲ ಮಾತಾಡಿಸ್ಕೊಂಡು ಗೈಸ್, ತೊಟ್ಲು ಒಳಗಡೆ ತೊಗೊಂಡು ಬಂದಾದಮೇಲೆ ತೊಟ್ಲಿಗೆಲ್ಲ ರೆಡಿ ಮಾಡಿ ಅದೆಲ್ಲ ಫಿಟ್ ಮಾಡ್ಕೊಂಬಿಟ್ಟು ಅದಾದಮೇಲೆ ಹೂವು ಎಲ್ಲ ಉಡ್ಸಿ ಎಲ್ಲ ಅಲಂಕಾರ ಮಾಡಿ ತೊಟ್ಲು ಶಾಸ್ತ್ರಕ್ಕೆ ಎಲ್ಲ ರೆಡಿ ಮಾಡಿಕೊಂಡ್ರು. ಅದಾದಮೇಲೆ ಅವ್ರ ಸೋದರ ಮಾವನ ಹತ್ರ ಅದು ಪೂಜೆ ಮಾಡಿಸೋದು ಸಹ ಅದೇ ಎಲ್ಲ ಇರುತ್ತೆ, ಅದೆಲ್ಲ ರೆಡಿ ಮಾಡಿಕೊಂಡು ಹೆಸರಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಳಗಡೆ ಎಲ್ಲ ಶಾಸ್ತ್ರ ಮಾಡಿಕೊಂಡ್ರು. ವಿಹಾನ್ ಅಂತ ನೇಮ್ ಇಟ್ಟಿದ್ದು, ವಿಹಾನ್ ಅಂತ ಹೆಸರಿಟ್ಟು ಇಲ್ಲಿ ಹೊರಗಡೆ ಫಂಕ್ಷನ್ ಹಾಲ್ಗೆ ಕರ್ಕೊಂಡು ಬಂದು ಅವನಿಗೆ ತೊಟ್ಲಲ್ಲಿ ಆಟ ಆಡಿಸ್ತಾ ಇದ್ದರು. ಅಷ್ಟೊತ್ತಿಗೆ ಅವ್ರ ಮಾಮನ, ಮುದ್ದಿನ ಮಾಮನ ಜೊತೆಗೆ ಒಂದು ಫೋಟೋ ತಗೊಂಡು ಅವನು ಅವ್ರನ್ನೆಲ್ಲ ನೋಡ್ತಾ ಇದ್ದ, ಹೊರಗಡೆ ಯಾರ್ಯಾರನ್ನ ನೋಡ್ತಾ ಇದ್ದಾರೆ ಏನು ಅಂತ ಹೇಳ್ಬಿಟ್ಟು.
ಅದು ಶಾಸ್ತ್ರ ಎಲ್ಲ ಮುಗಿದಾದ್ಮೇಲೆ
ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರಲ್ವ, ಎಲ್ಲರ ಜೊತೆ ಫೋಟೋಸ್ ತೊಗೊಂಡ್ವಿ. ಎಲ್ಲರೂ ಒಬ್ಬೊಬ್ಬರಾದ್ಮೇಲೆ ಒಬ್ಬರಾದ್ಮೇಲೆ ಒಬ್ರು ಬರ್ತಾಯಿದ್ರು. ಎಲ್ಲರ ಜೊತೆ ಗ್ರೂಪ್ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆದಮೇಲೆ ಹೋಗ್ತೀನಿ ಅಂತ ಹೇಳಿದರು. ಅವ್ರನ್ನ ಕಳಿಸ್ಕೊಡೋದಕ್ಕೆ ಬಂದ್ವಿ. ಬೇಗ ಅರ್ಜೆಂಟಲ್ಲೇ ಬಂದು ಪಾಪ ಅವು ಎರಡೆರಡು ಫಂಕ್ಷನ್ಸ್ ಅಟೆಂಡ್ ಮಾಡೋದಿತ್ತು, ಎಲ್ಲ ಫಂಕ್ಷನ್ಸ್ ಅಟೆಂಡ್ ಮಾಡಿ ಬಂದಿದ್ದರು. ನಮ್ಮ ಮಂಜು, ಆನಂದ, ಸುದೀಪ್ ಎಲ್ಲ ನಿಂತ್ಕೊಂಡ್ರು.
ಇಲ್ಲೋಡು ಇಲ್ಲಿ, ಇಲ್ಲೋಡು, ಇಲ್ಲೋಡು. ಕಾವ್ಯಕ್ಕ, ನೀನ್ ಬರ್ಲೇ ಇಲ್ಲ, ಹಂಗೆ ಹೋಗ್ತಿದೀಯ.
ಪಾಪ ನಮ್ಮ ಫ್ರೆಂಡ್ಸ್ ಎಲ್ಲ ಎರಡೆರಡು ಫಂಕ್ಷನ್ಸ್ ಅಟೆಂಡ್ ಮಾಡೋದಿತ್ತು, ಅಟೆಂಡ್ ಮಾಡ್ಕೊಂಡು ಬಂದರು. ಅದಾದಮೇಲೆ ನಮ್ಮ ಫೋಟೋನೇ ತೆಗೆಸ್ಕೊಂಡಿರಲಿಲ್ಲ ಗಾಯ್ಸ್, ಅದಕ್ಕೆ ಫೋಟೋ ಶೂಟ್ ಸ್ವಲ್ಪ ಮಾಡ್ಕೊಂಡ್ವಿ. ಅದು ಫಂಕ್ಷನ್ಸ್ ತುಂಬ ಚೆನ್ನಾಗಾಯಿತು, ಎಲ್ಲರೂ ಬಂದಿದ್ದರು, ಫ್ರೆಂಡ್ಸ್ ಎಲ್ಲ, ಖುಷಿ ಆಯಿತು. ಅದಾದಮೇಲೆ ನಮ್ಮದು ಯಾವ ಫೋಟೋಸೇ ತೊಗೊಂಡಿಲ್ಲ, ಅದಕ್ಕೆ ಸರಿ ಆಯ್ತು ಅಂದ್ಬಿಟ್ಟು ಎಲ್ಲರೂ ಕಳಿಸ್ಕೊಟ್ಟು ನಾವು ಒಂದೆರಡು ಫೋಟೋ ತೊಗೊಂಡ್ಬಿಟ್ಟು ಆಮೇಲೆ ಬಂದ್ವಿ.
ಫೈನಲಿ ನಾಮಕರಣ ಆಯಿತು.
ಸುಸ್ತಾಯ್ತು.
ವಿಹಾನ್ ಅಂತ ಹೆಸರಿಟ್ಟಿದ್ದು, ವಿಹಾನ್ ಅಂತ ಇಟ್ಟಿರೋದು ಚೆನ್ನಾಗಿ ಅವನಿಗೂ ಸೂಟ್ ಆಗುತ್ತೆ.
ವಿಹಾನ್ ಅಂತ ನೇಮ್ ಇಟ್ಟಿದೀವಿ.
ಇಷ್ಟು ದಿನ ನಾವು ಅಪ್ಪುಚ್ಚಿ ಅಂತ ಕರಿತಿದ್ವಿ, ಅದ ಹೆಸರು ಇದ್ದೇ ಇರುತ್ತೆ. ಅದ್ರ ಜೊತೆಗೆ ಈ ವಿಹಾನ್ ಅಂತ ಹೆಸರಿಟ್ಟಿರೋದು. ತುಂಬಾ ಕೆಲಸ ಇತ್ತು ಗೈಸ್, ಫ್ರೆಂಡ್ಸ್ ಎಲ್ಲ ಬರ್ತಿದ್ರು, ಅವ್ರಿಲ್ಲ ಎಲ್ಲ ಎಲ್ಲಿದೆ ಅಂತ ಏನು ಹೇಳೋದಕ್ಕೇನೆ ಕಳ್ದೋಗ್ಬಿಡ್ತು.
ಫುಲ್ಲು ಸ್ಟ್ರೆಸ್, ಬರೀ ಫೋನ್ ಕಾಲ್ಸ್ ಅಟೆಂಡ್ ಮಾಡಕ್ಕೆ ಆಯ್ತು, ವ್ಲಾಗು ಮಾಡಿಲ್ಲ ಈ ಸಲ.
ಈ ಸಲ ಮಾಡಕ್ ಜಾಸ್ತಿ ಆಗಿಲ್ಲ.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for YouTube channel. Love you all, bye.
ಯಾವ ಫೋಟೋ ಒಂದೆರಡು ಬಂದು.